ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ. Welcome to AJ Tech Kannada YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ವತಿಯಿಂದ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತೆ ಸಹಾಯಕರ ಹುದ್ದೆಗಳಿಗೆ ವಿವಿಧ ಜಿಲ್ಲೆಗಳಲ್ಲಿ ಅರ್ಜಿನ ಕರೆದಿದ್ದಾರೆ. ಇದೇ ತಿಂಗಳು 14ನೇ ತಾರೀಕು ಕೊನೆಯ ದಿನಾಂಕ ಆಗಿರ್ತದೆ. ಹಾಗೆಯೇ ತುಂಬಾ ಜಿಲ್ಲೆಗಳಲ್ಲಿ ಆ ಸಂಬಂಧಪಟ್ಟ ತಾಲೂಕುಗಳಲ್ಲಿ ಅರ್ಜಿಗಳು ಓಪನ್ ಆಗಿದೆ. ಈಗ ಸದ್ಯಕ್ಕೆ ಮೈಸೂರು ಹಾಗೇನೆ ಮಡಿಕೇರಿ ಹಾಗೇನೆ ಧಾರವಾಡ ಜಿಲ್ಲೆಗಳಲ್ಲಿ ವಿವಿಧ ಹುದ್ದೆಗಳಿಗೆ ಅರ್ಜಿನ ಕರೆದಿದ್ದಾರೆ. ನೀವು ಅರ್ಜಿ ಸಲ್ಲಿಸೋದು ಹೇಗೆ ಅಂತ ಹೇಳಿ ಸಂಪೂರ್ಣವಾದ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಯಾವ್ದಾದ್ರು ಸರ್ಚ್ ಬಾರ್ಗೆ ಬಂದು dwcd.karnataka.gov.in ಅಂತ ಟೈಪ್ ಮಾಡಿ. ನಿಮಗೆ ಹೀಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ವೆಬ್ಸೈಟ್ ಓಪನ್ ಆಗ್ತದೆ. ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕರ ನೇಮಕಾತಿ ಅಂತ ಇದೆ ನೋಡಿ, ಆ ಆಪ್ಷನ್ನ ಕ್ಲಿಕ್ ಮಾಡಬೇಕು. ಈ ರೀತಿ ನೆಕ್ಸ್ಟ್ ಪೇಜ್ ಓಪನ್ ಆಗ್ತದೆ. ಇಲ್ಲಿ ನೀವು ಅರ್ಜಿನ ಫಿಲಪ್ ಮಾಡೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಇಲ್ಲಿ ವಿವಿಧ ಸ್ಟೆಪ್ಗಳಲ್ಲಿ ನೀವು ಅರ್ಜಿನ ಫಿಲಪ್ ಮಾಡಬೇಕಾಗತ್ತೆ. ಸುಮಾರು 4 ಸ್ಟೆಪ್ಗಳಿದೆ. ನೀವು ಅರ್ಜಿನ ಫಿಲಪ್ ಮಾಡೋದಕ್ಕಿಂತ ಮೊದಲು ನೀವು ಇಲ್ಲಿ ಕೆಲವು ರೆಸ್ಟ್ರಿಕ್ಷನ್ಗಳ ಓದ್ಕೋಬೇಕಾಗ್ತದೆ. ಏನೆಲ್ಲ ಕ್ರೈಟೀರಿಯಾ ಇದೆ, ಯಾರ್ಯಾರೆಲ್ಲ ಅರ್ಜಿ ಹಾಕಿದ್ರೆ ಅವ್ರಿಗೆ ಜಾಬ್ ಆಗುತ್ತೆ ಅನ್ನೋದ್ರ ಬಗ್ಗೆ ಆ ಕೈ ಬಿಟ್ಟಿನ ನೀವು ಒಂದ್ಸರಿ ನೀವು ಈ ರೀತಿ ಓದ್ಕೋಬೇಕಾಗತ್ತೆ. ನಾನು ಈ ವಿಡಿಯೋದಲ್ಲಿ ಮೇನ್ ಮೇನ್ ಪಾಯಿಂಟ್ಸ್ಗಳನ್ನ ನಾನು ತಿಳಿಸ್ಕೊಂಡು ಹೋಗ್ತೀನಿ. ಮಹಿಳೆಯರು ಮತ್ತು ಲಿಂಗತ್ವ ಮತ್ತು ಅಲ್ಪಸಂಖ್ಯಾತ ಮಹಿಳೆಯರು ಅರ್ಜಿ ಸಲ್ಲಿಸ್ಬೋದು. ವಯೋಮಿತಿ ಬಂದು ನಿಮಗೆ 19 ವರ್ಷ ಮಿನಿಮಮ್ಮು, ಮ್ಯಾಕ್ಸಿಮಮ್ ಬಂದು 35 ವರ್ಷ ಇರಬೇಕಾಗ್ತದೆ. ಹಾಗೆ ನಿಮಗೆ ವಿಕಲಚೇತನರಾಗಿದ್ದರೆ 10 ವರ್ಷ ಸಡಿಲಿಕೆ ಕೊಟ್ಟಿರ್ತಾರೆ. ಹಾಗೆಯೇ ಗ್ರಾಮಾಂತರ ಪ್ರದೇಶದ ಅಂಗನವಾಡಿ ಕೇಂದ್ರವಾಗಿದ್ದಲ್ಲಿ ಆಯಾ ಕಂದಾಯ ಗ್ರಾಮದಲ್ಲಿ ವಾಸ್ತವ್ಯ ಇರ್ತಕ್ಕಂಥವ್ರು ಅರ್ಜಿ ಹಾಕ್ಲಿಕ್ಕೆ ಎಲಿಜಿಬಲ್ ಬರ್ತೀರಾ. ನಿಮ್ಮ ವಾಸಸ್ಥಳ ದೃಢೀಕರಣ ಪತ್ರನ ಮಾಡಿಸ್ಕೊಂಡು ನೀವು ಅರ್ಜಿನ ಸಲ್ಲಿಸಬೇಕಾಗ್ತದೆ. ನೀವು ಅಂಗನವಾಡಿ ಕಾರ್ಯಕರ್ತೆಗೆ ಅರ್ಜಿ ಹಾಕಬೇಕು ಅಂದ್ರೆ ಮಿನಿಮಮ್ ಕ್ವಾಲಿಫಿಕೇಶನ್ PUC ಆಗಿರಬೇಕು. ಹಾಗೆಯೇ ನೀವು SSLCಯಲ್ಲಿ ಕನ್ನಡವನ್ನು ಪ್ರಥಮ ಭಾಷೆಯಾಗಿ ನೀವು ಆಯ್ಕೆ ಮಾಡ್ಕೊಂಡಿರ್ಬೇಕಾಗ್ತದೆ. ಹಾಗೆಯೇ ನರ್ಸರಿ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ಕೆಲವು ಡಿಪ್ಲೊಮಾ ಕೋರ್ಸ್ಗಳಿದೆ. ಆ ಕೋರ್ಸ್ಗಳನ್ನ ನೀವೇನಾದರೂ ಎಕ್ಸಾಮ್ ಪಾಸ್ ಮಾಡಿದರೆ ಅಂಥವ್ರಿಗೆ ಇಲ್ಲಿ ಮೊದಲನೇ ಆದ್ಯತೆನ ಕೊಡ್ತೀವಿ ಅಂತ ಹೇಳಿ ಕೊಟ್ಟಿದ್ದಾರೆ. ಹಾಗೆಯೇ ಇಲ್ಲಿ ಪ್ಲಸ್ ಸದರಿ ಬೋನಸ್ ಅಂಕ ಅಂದರೆ 5 ಅಂಕಗಳನ್ನು ಪ್ಲಸ್ ನೀಡ್ತಾರೆ. ಅದರಿಂದ ನಿಮಗೆ ಆಯ್ಕೆ ಆಗುವ ಚಾನ್ಸಸ್ಸು ತುಂಬಾನೇ ಜಾಸ್ತಿ ಇರುತ್ತೆ. ಹಾಗೆಯೇ ಅಂಗನವಾಡಿ ಸಹಾಯಕರ ಹುದ್ದೆಗೆ ಬರೋದಾಯಿತು ಅಂದರೆ ಅಂಗನವಾಡಿ ಸಹಾಯಕರು ಮಿನಿಮಮ್ SSLCನ ನೀವು ಪಾಸ್ ಆಗಿರಲೇಬೇಕು. ಹಾಗೆಯೇ ನೀವು ಇಲ್ಲಿ ಮಿನಿಮಮ್ 219 ಅಂದರೆ ಕನಿಷ್ಠ ಪಕ್ಷ ನೀವು ಪಾಸ್ ಆದರೂ ಆಗಿರಲೇಬೇಕಾಗ್ತದೆ. ಹಾಗೆಯೇ ಇಲ್ಲಿ ಸ್ಥಳೀಯ ವಾಸಿಗಳಿಗೆ ಮೊದಲನೇ ಆದ್ಯತೆಯನ್ನು ಕೊಟ್ಟಿರ್ತಾರೆ. ಹಾಗೆಯೇ ಕೆಲವು ಅಂಗವಿಕಲರು ಹಾಗೆಯೇ ನೀವು ವಿಧವೆಯರಾಗಿದ್ದರೆ ಕೆಲವು ಮೀಸಲಾತಿಗಳನ್ನ ಇಲ್ಲಿ ಕೊಟ್ಟಿದ್ದಾರೆ. ಹಾಗೆಯೇ ವಿಚ್ಛೇದಿತ ಮಹಿಳೆಯರು ಕೂಡ ನಿಮಗೆ ಆದ್ಯತೆಯನ್ನು ಕೊಟ್ಟಿದ್ದಾರೆ. ಮಾಜಿ ಸೈನಿಕರು, ದೇವದಾಸಿಗಳು ಮತ್ತು ಯೋಜನಾ ನಿರಾಶ್ರಿತರು, ಹಿಂಗೆ ಈ ರೀತಿ ನೀವೇನಾದರೂ ಪ್ರಮಾಣ ಪತ್ರಗಳಿತ್ತು ಅಂದರೆ ಅವರಿಗೆ ಮೊದಲನೇ ಆದ್ಯತೆಗಳು ಇಲ್ಲಿ ಸಿಗೋ ಚಾನ್ಸಸ್ ಇರುತ್ತೆ. ಹಾಗೆಯೇ ನೀವು ಇಲ್ಲಿ ಅರ್ಜಿ ನಮೂನೆ ಆನ್ಲೈನಲ್ಲಿ ಹಾಕಬೇಕು. ಹಾಗೆಯೇ ನಿಮಗೆ ಜನನ ಪ್ರಮಾಣ ಪತ್ರ ಮತ್ತು SSLC ಅಂಕಪಟ್ಟಿ ಬೇಕಾಗ್ತದೆ. ನಿಗದಿತ ವಿದ್ಯಾರ್ಥಿಯ ಅಂಕಪಟ್ಟಿ ತಹಸೀಲ್ದಾರರಿಂದ ಪಡೆದ 3 ವರ್ಷದೊಳಗಿನ ವಾಸಸ್ಥಳ ದೃಢೀಕರಣ ಪತ್ರ ಬೇಕಾಗ್ತದೆ. ಅಭ್ಯರ್ಥಿಯ ಜಾತಿ ಪ್ರಮಾಣ ಪತ್ರ, ಪತಿ ಮರಣ ಹೊಂದಿದ್ದರೆ ಅಕಸ್ಮಾತ್ ನೀವು ವಿಧವಾ ಪ್ರಮಾಣ ಪತ್ರ ಅಪ್ಲೈ ಮಾಡ್ತಿದ್ರೆ ಅಂದರೆ ಅದು ಬೇಕಾಗ್ತದೆ. ಹಾಗೆಯೇ ಅರ್ಜಿ ಸಲ್ಲಿಸಬೇಕು ಅಂದರೆ ನೀವು ಇಲ್ಲಿ 4 ಸ್ಟೆಪ್ ಬರುತ್ತೆ. ಮೊದಲನೇ ಸ್ಟೆಪ್ ಬಂದು ನಾನು ಅದನ್ನು ಫಿಲಪ್ ಮಾಡಿ ತೋರಿಸ್ಕೊಡ್ತೀನಿ. ನೀವು ಫಸ್ಟ್ ಆಪ್ಷನ್ ಇದೆ ನೋಡಿ, ಹಂತ 1 ಅಂತ ನೀವು ಆಪ್ಷನ್ ನೀವು ಕ್ಲಿಕ್ ಮಾಡ್ತು ಅಂದರೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಮೊದಲಿಗೆ ನಿಮ್ಮ ಜಿಲ್ಲೆನ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಪ್ರತಿಯೊಬ್ಬರು ಕೂಡ ನಿಮ್ಮ ಜಿಲ್ಲೆನ ಸೆಲೆಕ್ಟ್ ಮಾಡಿಕೊಂಡು ತದನಂತರ ಇಲ್ಲಿ ಕೆಳಗಡೆ ಸೆಲೆಕ್ಟ್ the ಪ್ರಾಜೆಕ್ಟ್ ಅಂತ ಇದೆ ನೋಡಿ, ಅಲ್ಲಿ ನಿಮ್ಮ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಒಂದು ವೇಳೆ ನಿಮ್ಮ ತಾಲೂಕಿನಲ್ಲಿ ವೇಕೆನ್ಸಿ ಇದ್ದರೆ ಸೆಲೆಕ್ಟ್ the notification ಅಂತ ಬರುತ್ತೆ. ಅಲ್ಲಿ ಈ ರೀತಿ ಎರಡು ರೀತಿ ಆಪ್ಷನ್ಗಳು ಓಪನ್ ಆಗ್ತವೆ. ಒಂದು AWH ಅಂದರೆ ಹೆಲ್ಪರ್ ಅಂತ, AWW ಅಂತ ಬಂತು ಅಂದರೆ ಇದು ವರ್ಕರ್ ಅಂತ. ಅಂಗನವಾಡಿ ವರ್ಕರು ಮತ್ತು ಅಂಗನವಾಡಿ ಹೆಲ್ಪರು ಎರಡಕ್ಕೂ ಕೂಡ ಕಾಲ್ಫಾರ್ಮ್ ಇತ್ತು ಅಂದರೆ ಆ ರೀತಿ ನೋಟಿಫಿಕೇಶನ್ ಓಪನ್ ಆಗ್ತದೆ. ಅಲ್ಲಿ ನಿಮ್ಮದು ಕೆಳಗಡೆ ಬಂತು ಅಂದರೆ ನೀವು SC STನ ಮತ್ತು ಅದರ್ಸ್ ಅಂತ ಮೂರು ಆಪ್ಷನ್ಗಳಿದೆ. ನೀವು ಇಲ್ಲಿ ಅದರ್ಸ್ ಅಂತ ಚೂಸ್ ಮಾಡ್ಕೋತು ಅಂದರೆ ನಿಮ್ಮದು ಕೆಳಗಡೆ ಸಬ್ಮಿಟ್ ಮಾಡಿ ಅಂತೇಳಿ ಕೇಳುತ್ತೆ. ಅದನ್ನು ಕ್ಲಿಕ್ ಮಾಡ್ತು ಅಂದರೆ ನಿಮ್ಮ ತಾಲೂಕಿನಲ್ಲಿ ಜನರಲ್ ಕೆಟಗರಿಗೆ ಯಾವ್ಯಾವ ಅಂಗನವಾಡಿ ಕೇಂದ್ರಗಳಲ್ಲಿ ಎಷ್ಟೆಷ್ಟು ಹುದ್ದೆಗಳಿವೆ ಅನ್ನೋದು ಡೀಟೇಲ್ಸ್ ಕೂಡ ಇಲ್ಲಿ ಶೋ ಆಗ್ತದೆ. ನೀವು ಅಪ್ಲೈ ಮಾಡಬೇಕು ಅಂದರೆ ನಿಯರೆಸ್ಟ್ ಯಾವುದು ಅಂಗನವಾಡಿ ಕೇಂದ್ರ ನಿಮ್ಗೆ ಬೇಕಾಗ್ತದೆ ಅದನ್ನು ಇಲ್ಲಿ ಕೆಳಗಡೆ ಪಕ್ಕದಲ್ಲಿ ಟಿಕ್ ಬಾಕ್ಸ್ ಇದೆ, ಅದನ್ನು ನೀವು ಟಿಕ್ ಮಾಡ್ಕೊಡೋ ಮುಖಾಂತರ ನೀವು ಸೆಲೆಕ್ಟ್ ಮಾಡ್ಕೋಬೋದು. ನಾನಿವಾಗ ಒಂದನ್ನು ಚೂಸ್ ಮಾಡ್ಕೋತಾ ಇದ್ದೀನಿ. ಟಿಕ್ ಮಾಡಿದ ನಂತರ ನೆಕ್ಸ್ಟು ಈ ರೀತಿ ಆಪ್ಷನ್ಗಳು ಓಪನ್ ಆಗ್ತವೆ. ಕೆಳಗಡೆ ನಿಮ್ಮ ಅಂಗನವಾಡಿ ಕೇಂದ್ರ ಹಾಗೆಯೇ ನಿಮ್ಮ ಕಂದಾಯ ಗ್ರಾಮದ ವ್ಯಾಪ್ತಿ ಮತ್ತು ನಿಮ್ಮದು ಪಂಚಾಯತಿ ಹೆಸರು ಎಲ್ಲ ಕೂಡ ಅಲ್ಲಿ ಓಪನ್ ಆಗ್ತವೆ. ಕೆಳಗಡೆ ಬಂದು SSLC ಇರುವಂತೆ ಅರ್ಜಿದಾರರ ಹೆಸರನ್ನ ಫಿಲಪ್ ಮಾಡಿ. ಹಾಗೆಯೇ 13ನೇ ಕಾಲಮ್ ಮೇಲೆ ಬಂದು ಡೇಟ್ ಆಫ್ ಬರ್ತ್ನ ನೀವು ಇಲ್ಲಿ ಮ್ಯಾನುವಲ್ ಆಗಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನಂತರ ನಿಮಗೆ ಕೆಳಗಡೆ ನಿಮಗೆ ಎಷ್ಟು ವರ್ಷ ಆಗಿದೆ ಅನ್ನೋದು ಅಲ್ಲಿ ಆಟೋಮೆಟಿಕ್ಕಾಗಿ ಅಲ್ಲಿ ನಿಮ್ಮ ವರ್ಷ ಮತ್ತು ತಿಂಗಳು ಎಷ್ಟು ವರ್ಷ ಆಗಿದೆ ನಿಮಗೆ ಅನ್ನೋದು ಡೀಟೇಲ್ಸ್ ತಗೊಳುತ್ತೆ. ಹಾಗೆಯೇ ಇಲ್ಲಿ ಕೆಳಗಡೆಯಲ್ಲಿ 14ನೇ ಆಪ್ಷನ್ ಬಂದು ಲಿಂಗ ಅಂತ ಇದೆ ನೋಡಿ. ಆ ಆಪ್ಷನಲ್ಲಿ ನೀವು ಇಲ್ಲಿ ಸ್ತ್ರೀ ಅಂತ ಸೆಲೆಕ್ಟ್ ಮಾಡ್ಕೋಬೇಕು, ಇಲ್ಲಾಂದರೆ ಟ್ರಾನ್ಸ್ಜೆಂಡರ್ ಆಗಿದೆ ಮಂಗಳಮುಖಿ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದೇ ರೀತಿ ನೀವು 15ನೇ ಕಾಲಮಲ್ಲಿ ಬಂದು ನೀವು ಪ್ರಥಮ ಭಾಷೆ ಕನ್ನಡನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳೇಬೇಕಾಗ್ತದೆ. ಆಪ್ಷನಲ್ಲಿ ಇಲ್ಲ, ಅಲ್ಲಿ ನೀವು ಕನ್ನಡನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಮದರ್ ನೇಮು 16ನೇ ಕಾಲಮಲ್ಲಿ, ಹಾಗೆಯೇ 17ನೇ ಕಾಲಮಲ್ಲಿ ನಿಮ್ಮ ತಂದೆಯ ಹೆಸರನ್ನ ಈ ಎರಡು ಕಾಲಮ್ಗೆ ಹಾಕಬೇಕಾಗ್ತದೆ. ಹಾಗೆಯೇ 18ನೇ ಕಾಲಮಲ್ಲಿ ತಾವು ವಿವಾಹಿತರೆ ಅಂತ ಕೇಳುತ್ತೆ. ಒಂದು ವೇಳೆ ಎಸ್ ಅಂತ ಸೆಲೆಕ್ಟ್ ಮಾಡ್ಕೋತು ಅಂದರೆ ನಿಮ್ಮ ಗಂಡನ ಹೆಸರನ್ನ ಇಲ್ಲಿ ಹಾಕಬೇಕಾಗ್ತದೆ. ಒಂದು ವೇಳೆ ನೀವು ಮದುವೆ ಆಗಿಲ್ಲ ಅಂದರೆ ನೋ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಹಾಕೋ ಅವಶ್ಯಕತೆ ಇಲ್ಲ. ಮದುವೆ ಆಗಿರೋ ಕೇಸ್ಗಳಲ್ಲಿ ಮಾತ್ರ ಸಂಗಾತಿ ಹೆಸರನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಹಾಗೆಯೇ 19ನೇ ಕಾಲಮಲ್ಲಿ ಬಂದು second PUC examination register number ಅಂತ ಕೇಳುತ್ತೆ. ಅಲ್ಲಿ ನಿಮ್ಮ ಸೆಕೆಂಡ್ PUC marks ಕಾರ್ಡಲ್ಲಿ ಇರುತ್ತೆ, ಆ ರಿಜಿಸ್ಟ್ರೇಷನ್ ನಂಬರ್ನ ಹಾಕಿ. ಹಾಗೆಯೇ 20ನೇ ಕಾಲಮಲ್ಲಿ ನೀವು ಸೆಕೆಂಡ್ PUCಯಲ್ಲಿ ತೆಗೆದಿರ್ತಕ್ಕಂಥ ಅಂಕಗಳು, ಹಾಗೆಯೇ ಎಕ್ಸಾಮ್ ಎಷ್ಟು ಅಂಕಗಳಿಗೆ ನಡೀತು. ಈಗ 600ಕ್ಕೆ 480 ತೆಗೆದಿದ್ದೀರಾ, ಜಸ್ಟ್ 22ನೇ ಕಾಲಮ್ ಕ್ಲಿಕ್ ಮಾಡಿದ್ರೆ ಸಾಕು, ನಿಮ್ಮ ಪರ್ಸೆಂಟೇಜಲ್ಲೇ ಸೆಲೆಕ್ಟ್ ಆಗುತ್ತೆ. ಹಾಗೆಯೇ ಸ್ನೇಹಿತರೆ, ನೀವು ಅಡ್ರೆಸ್ಸು, ನಿಮ್ಮ ವಿಲೇಜು ಮತ್ತು ನಿಮ್ಮ ಪೋಸ್ಟು, ನಿಮ್ಮ ಹೋಬಳಿನಲ್ಲಿ ಹಾಕಬೇಕಾಗ್ತದೆ. ತದನಂತರ ಕೆಳಗಡೆ ನಿಮ್ಮ ಸ್ಟೇಟ್ ಆಟೋಮೆಟಿಕ್ ಸೆಲೆಕ್ಟ್ ಆಗಿರುತ್ತೆ. ಇಲ್ಲಿ ಡಿಸ್ಟಿಕ್ನ ಚೂಸ್ ಮಾಡ್ಕೋಬೇಕು. ಹಾಗೆಯೇ ಇಲ್ಲಿ ಕೆಳಗಡೆ ನಿಮ್ಮ ತಾಲೂಕನ್ನು ಮ್ಯಾನುವಲ್ ಆಗಿ ಇಲ್ಲಿ ನೀವು ಬರಿಬೇಕಾಗ್ತದೆ. ತದನಂತರ ಇಲ್ಲಿ ಕೆಳಗಡೆ ನಿಮ್ಮ ಪಿನ್ ಕೋಡ್ನ ಹಾಕಬೇಕಾಗ್ತದೆ. ಹಾಗೆಯೇ ನಿಮ್ಮದು ಮೊಬೈಲ್ ನಂಬರ್ನು ಕೂಡ ಇಲ್ಲಿ ಕೆಳಗಡೆ ಹಾಕಬೇಕಾಗ್ತದೆ. ಯಾವುದೆಲ್ಲ ಸ್ಟಾರ್ ಮಾರ್ಕ್ ಇದೆ ಎಲ್ಲನೂ ಕೂಡ ನೀವು ಇಲ್ಲಿ ಕಂಪಲ್ಸರಿ ಫಿಲಪ್ ಮಾಡಬೇಕು. ಹಾಗೆಯೇ ಇಮೇಲ್ ಐಡಿನೂ ಕೂಡ ಕಂಪಲ್ಸರಿ ಇದೆ, ಅದರಿಂದ ಇಮೇಲ್ ಐಡಿನೂ ಕೂಡ ನೀವು ಇಲ್ಲಿ ಹಾಕಬೇಕಾಗ್ತದೆ. ತದನಂತರ 24ನೇ ಕಾಲಮಲ್ಲಿ ನಿವಾಸಿ ಪ್ರಮಾಣ ಪತ್ರ ಸಂಖ್ಯೆ, RD number, ನಿಮ್ಮದು ವಾಸಸ್ಥಳ ದೃಢೀಕರಣ ಪತ್ರದ RD number ನೀವು ಇಲ್ಲಿ ಹಾಕಬೇಕಾಗ್ತದೆ. ಹಾಗೆಯೇ 24ರಲ್ಲಿ ನಿಮಗೆ 24ರ ಸಬ್ ಕೆಟಗರಿಗಳು ಬರ್ತವೆ ನೋಡಿ. ಹೆಚ್ಚುವರಿ ಕೋರ್ಸ್ಗಳು ಅಂದರೆ ಒಂದು ವೇಳೆ ನೀವೇನಾದ್ರು ಅಂಗನವಾಡಿಗೆ ಸಂಬಂಧಪಟ್ಟಂಥ ಕೋರ್ಸ್ಗಳನ್ನ ನೀವೇನಾದ್ರು ಎಕ್ಸಾಮ್ ಬರ್ದು ಪಾಸ್ ಆಗಿತ್ತು ಅಂದರೆ ನೀವು ಅದನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಹಾಗೆಯೇ ಆದ್ಯತೆ ಗುಂಪುಗಳು, ಹಾಗೆ ನೀವು ವಿಧವೆಯರು, ಅಂಗವಿಕಲರು ಮತ್ತು ವಿಚ್ಛೇದಿತ ಮಹಿಳೆಯರಾಗಿದ್ದರೆ, ಯೋಜನಾ ನಿರಾಶ್ರಿತರಾಗಿದ್ದರೆ, ನಿಮ್ದು ಯಾವ್ದು ಎಲಿಜಿಬಿಲಿಟಿ ಇತ್ತು ಅಂದರೆ ನೀವು ಅದನ್ನ ಟಿಕ್ ಬಾಕ್ಸ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನಿಮಗೆ ಸೆಲೆಕ್ಟ್ ಮಾಡ್ಕೊಂಡಷ್ಟು ನಿಮಗೆ ಆದ್ಯತೆ ನಿಮಗೆ ಜಾಸ್ತಿ ಸಿಗುತ್ತೆ. ತದನಂತರ ಇಲ್ಲಿ ಕನ್ಸಲ್ಟ್ ಬಾಕ್ಸ್ ಇದೆ, ಅದನ್ನು ಕ್ಲಿಕ್ ಮಾಡಿ ನೀವು ಇಲ್ಲಿ ಪ್ರಿವ್ಯೂ ಅಂತ ಮಾಡಬೇಕಾಗತ್ತೆ.
ಪ್ರಿವ್ಯೂ ಅಂತ ಮಾಡಿದ ನಂತರ ನಿಮ್ಮ ಅರ್ಜಿಯ ಸ್ಥಿತಿಗತಿಗಳೆಲ್ಲ ಕರೆಕ್ಟಾಗಿದೆಯಾ ಒಂದ್ಸರಿ ಚೆಕ್ ಮಾಡ್ಕೋಬೇಕಾಗತ್ತೆ. ಎಲ್ಲ ಕರೆಕ್ಟಾಗಿತ್ತು ಅಂದರೆ ನೀವು ಅಲ್ಲಿ ಕಾಣ್ತಿರೋವಂಥ ಒಂದು ಕ್ಯಾಪ್ಸ ಇರುತ್ತೆ, ಆ ಕ್ಯಾಪ್ಸನ್ನು ಅಲ್ಲಿ ಫಿಲಪ್ ಮಾಡಿ ನೀವು ಸಬ್ಮಿಟ್ ಅಂತ ಮಾಡ್ತು ಅಂದರೆ ನಿಮಗೆ ಈ ರೀತಿ ಒಂದು ಅಪ್ಲಿಕೇಶನ್ ID number ಕೂಡ ಇಲ್ಲಿ ಜನ್ರೇಟ್ ಆಗುತ್ತೆ. ನೀವು ಅಪ್ಲಿಕೇಶನ್ ID ನಂಬರನ್ನು ನೀವು ಇಲ್ಲಿ ಮುಂದಕ್ಕೆ ಸ್ಟೆಪ್ಗೆ ಬೇಕಾಗ್ತದೆ, ಅದರಿಂದ ಇದನ್ನ ಕಾಪಿ ಮಾಡಿ ಇಟ್ಕೋಬೇಕಾಗ್ತದೆ, ಇಲ್ಲ ಬರೆದಿಟ್ಕೊಳ್ಳಿ. ಹಾಗೆಯೇ ಎರಡನೇ ಸ್ಟೆಪ್ ಬಂದು ನೆಕ್ಸ್ಟ್ ಹಿಂದಿನ ಪೇಜ್ಗೆ ಹೋಗಿ ಎರಡನೇ ಹಂತ ಅಂತ ಇದೆ ನೋಡಿ, ಆ ಆಪ್ಷನಲ್ಲಿ ನೀವು ಭಾವಚಿತ್ರ ಮತ್ತು ನಿಮ್ಮ ಸಹಿನ ಅಪ್ಲೋಡ್ ಮಾಡಬೇಕಾಗುತ್ತೆ. ಅದನ್ನು ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜಲ್ಲಿ ಇಲ್ಲಿ ಅಪ್ಲಿಕೇಶನ್ ID number ಹಾಗೆಯೇ ನಿಮ್ಮ ಡೇಟ್ ಆಫ್ ಬರ್ತ್ನ ಹಾಕಿ ನೀವು ಇಲ್ಲಿ ಸಬ್ಮಿಟ್ ಮಾಡ್ತು ಅಂದರೆ ಈ ರೀತಿ ಪೇಜ್ ಓಪನ್ ಆಗ್ತದೆ. ಇಲ್ಲಿ ನೀವು ಮೊದಲಿಗೆ ನೀವು ಫೋಟೋನು ಕೂಡ ಮತ್ತು ನಿಮ್ಮ ಸೈನು ಕೂಡ ಒಂದು ಖಾಲಿ ಪೇಪರಲ್ಲಿ ಸೈನ್ ಮಾಡಿ ಇಟ್ಕೋಬೇಕಾಗ್ತದೆ. ಅದನ್ನು ಸ್ಕ್ಯಾನ್ ಮಾಡಿ ಇಲ್ಲಿ ಅಪ್ಲೋಡ್ ಮಾಡಬೇಕಾಗ್ತದೆ. ಅಪ್ಲೋಡ್ ಮಾಡಿ ಇಲ್ಲಿ ಸೇವ್ ಅಂತ ಮಾಡ್ತು ಅಂದರೆ, ಹಾಗೆಯೇ ಮೂರನೇ ಹಂತ ಬಂದು ಅಪ್ಲೋಡ್ ಡಾಕ್ಯುಮೆಂಟ್ಸ್ ಅಂತ ಇದೆ. ಇಲ್ಲಿ ನಿಮ್ಮ ಡಾಕ್ಯುಮೆಂಟ್ನ ಅಪ್ಲೋಡ್ ಮಾಡಬೇಕು. ಇಲ್ಲಿ ಅಪ್ಲಿಕೇಶನ್ ID ಮತ್ತು ನಿಮ್ಮ ಡೇಟ್ ಆಫ್ ಬರ್ತ್ನ ಹಾಕಿ ಸಬ್ಮಿಟ್ ಮಾಡಿದ್ರೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ನೀವು SSLC, second PUC ಮತ್ತು ನಿಮ್ಮದು ವಾಸಸ್ಥಳ ದೃಢೀಕರಣ ಪತ್ರ, ಹಾಗೆಯೇ ಹೆಚ್ಚುವರಿ ಕ್ವಾಲಿಫಿಕೇಷನ್ ಇತ್ತು ಅಂದರೆ ಅದನ್ನು ಕೂಡ ನೀವು ಇಲ್ಲಿ ಅಪ್ಲೋಡ್ ಮಾಡೋಕ್ಕೆ ಆಪ್ಷನ್ಗಳು ಇರ್ತವೆ. ಎಲ್ಲನೂ ಕೂಡ ನೀವು ಇಲ್ಲಿ PDF ಅಲ್ಲಿ ಕನ್ವರ್ಟ್ ಮಾಡಿ ನೀವು ಸೇವ್ ಮಾಡಿ ಇಟ್ಕೊಂಡಿರ್ಬೇಕಾಗ್ತದೆ. ಚೂಸ್ ಫೈಲ್ ಮಾಡಿ ನೀವು ಇಲ್ಲಿ ಸಬ್ಮಿಟ್ ಮಾಡಬೇಕಾಗತ್ತೆ. ಅದಾದ ನಂತರ ಕೆಳಗಡೆ ಇ ಸೈನ್ ಅಂತ ಒಂದು ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡ್ತು ಅಂದರೆ ನೆಕ್ಸ್ಟ್ ಪೇಜ್ ಈ ರೀತಿ ಓಪನ್ ಆಗ್ತದೆ. ಇಲ್ಲಿ ಕನ್ಸಲ್ಟ್ ಬಾಕ್ಸ್ ಇದೆ, ಅದನ್ನು ಕ್ಲಿಕ್ ಮಾಡಿ ಸಬ್ಮಿಟ್ ಮಾಡ್ತು ಅಂದರೆ ನೀವು ಆಧಾರ್ ಕಾರ್ಡ್ನ ಆಧಾರ್ ನಂಬರ್ನ ಹಾಕಿ ನೀವು ಇಲ್ಲಿ OTP ಮುಖಾಂತರ ನೀವು ದೃಢೀಕರಣ ಮಾಡಬೇಕಾಗತ್ತೆ. ದೃಢೀಕರಣ ಮಾಡಿ ನೀವು ಸಬ್ಮಿಟ್ ಮಾಡ್ತು ಅಂದರೆ ನಿಮಗೆ ಪ್ರಿಂಟ್ ಮಾಡ್ಕೊಳ್ಳಿಕ್ಕೆ ಈ ರೀತಿ ಪೇಜ್ ಓಪನ್ ಆಗ್ತದೆ. ಒಂದು ವೇಳೆ ಪ್ರಿಂಟ್ ಅಲ್ಲಿ ಬರಲಿಲ್ಲ ಅಂದರೆ ಮತ್ತೆ ನೀವು ಮೇನ್ ಪೇಜ್ ಬಂದು ಅಲ್ಲಿ ಪ್ರಿಂಟ್ ಅಕ್ನಾಲಜ್ಮೆಂಟ್ ಅಂತ ಆಪ್ಷನ್ ಇದೆ, ಅದನ್ನು ಕ್ಲಿಕ್ ಮಾಡಿದ್ರೆ ಈ ರೀತಿ ನಿಮ್ಮ ಅಪ್ಲಿಕೇಶನ್ ID ಮತ್ತು ನಿಮ್ಮ ಡೇಟ್ ಆಫ್ ಬರ್ತ್ನ ಹಾಕಿ ನೀವು ಇಲ್ಲಿ ಸಬ್ಮಿಟ್ ಮಾಡ್ತು ಅಂದರೆ ನಿಮ್ಮ ಅಪ್ಲಿಕೇಶನ್ ಸಂಪೂರ್ಣವಾಗಿ ಇಲ್ಲಿ ಡೌನ್ಲೋಡ್ ಆಗುತ್ತೆ ಸ್ನೇಹಿತರೆ. ಈ ರೀತಿ ನೀವು ಅಪ್ಲಿಕೇಶನ್ ಫಿಲಪ್ ಮಾಡ್ಬೋದು. ಒಂದು ವೇಳೆ ನಿಮಗೆ ಫಿಲಪ್ ಮಾಡೋಕೆ ಗೊತ್ತಾಗಿಲ್ಲ ಅಂದರೆ ಮೇಲ್ಗಡೆ ಬಳಕೆದಾರರ ಕೈಪಿಡಿ ಅಂತ ಇದೆ, ಅದನ್ನು ಓಪನ್ ಮಾಡ್ಕೋತು ಅಂದರೆ ನಿಮ್ಮ ಅಪ್ಲಿಕೇಶನ್ನ ಸಂಪೂರ್ಣವಾಗಿ ತುಂಬೋದು ಹೇಗೆ, ಯಾವ್ಯಾವ ಸ್ಟೆಪ್ಗೆಲ್ಲ ಏನೇನು ತುಂಬಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಡೀಟೇಲ್ಸು ಇಲ್ಲಿ ಸಿಗುತ್ತೆ. ಇದನ್ನು ನೋಡಿಕೊಂಡು ನೀವೇ ಕೂಡ ಸ್ವತಃ ನಿಮ್ಮ ಅರ್ಜಿನ ನೀವೇ ತುಂಬೋದು, ಅದು ಕೂಡ ಮೊಬೈಲಲ್ಲೂ ಕೂಡ ತುಂಬೋದು. ಸ್ನೇಹಿತರೆ, ಈ ರೀತಿ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕರಿಗೆ ಜಾಬ್ಗೆ ಅರ್ಜಿನ ಫಿಲಪ್ ಮಾಡ್ಬೋದು. ನೀವು ಯಾವುದೇ ಜಿಲ್ಲೆ ಆದರೂ ಮುಂದೆ ಆದರೂ ಕೂಡ ನಿಮಗೆ ಅಪ್ಲಿಕೇಶನ್ ಕರೆದಾಗ ಕೂಡ ಸೇಮ್ ಮೆಥಡಲ್ಲಿ ನೀವು ಅರ್ಜಿನ ತುಂಬೋದು. ಸ್ನೇಹಿತರೆ, ಇದಿಷ್ಟು ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, AJ Tech Kannada YouTube channel ಅಂತ. ಇಲ್ಲಿ ತನಕ ವಿಡಿಯೋ ನೋಡೋದಕ್ಕೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.